ಹಾಯ್, ಹೆಲೋ, ನಮಸ್ತೆ. Hitha's Healthy Worldಗೆ ಸ್ವಾಗತ. ಈ ವಿಡಿಯೋದಲ್ಲಿ ಒಂದು ರುಚಿಯಾದ ಚಿಕನ್ ಪೆಪ್ಪರ್ ಗ್ರೇವಿನ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಒಂದು ಮಸಾಲ ರುಬ್ಕೊಳ್ಳೋಣ. ಅದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು ಧನಿಯಾ ಕಾಳು, ಸೋಂಪು, ಕಾಳುಮೆಣಸು ಹಾಗೂ ಜೀರಿಗೆ. ಕಾಳು ಮೆಣಸಿನ ಪ್ರಮಾಣ ಸ್ವಲ್ಪ ಜಾಸ್ತಿ ಇರಲಿ. ಇನ್ನೆಲ್ಲ ಸಮ ಪ್ರಮಾಣದಲ್ಲಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು ನೀವು. ಹಾಗೆ ಒಂದೆರಡು ಒಣಮೆಣಸಿನ್ಕಾಯಿ ಹಾಕ್ತಾಯಿದ್ದೀವಿ. ನೋಡಿ, ಚೆನ್ನಾಗಿ ಹುರ್ಕೋತಾ ಇದ್ದೀವಿ ಇವಾಗ. ನೋಡಿ, ಎಲ್ಲ ಚೆನ್ನಾಗಿ ಹುರ್ಕೊಂಡಿದ್ದೀವಿ ಇವಾಗ. ಇದನ್ನು ಮಿಕ್ಸಿಗೆ ಹಾಕಿ ಫೈನ್ ಪೌಡರ್ ಮಾಡ್ಕೋಬೇಕು.
ಓಕೆ.
ನೋಡಿ, ಎಣ್ಣೆ ಹಾಕಿದ್ದೀನಿ ಇವಾಗ. ಎಣ್ಣೆ ಕಾದಿದೆ. ಒಂದು ಚಕ್ಕೆ, ಒಂದು 3 ಲವಂಗ ಹಾಗೂ ಒಂದು ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ನಂತರ ಇವಾಗ ಒಂದು ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ನಾವು ಆಮೇಲೆ ಹಾಕೋಣ. ನೋಡಿ, ಈರುಳ್ಳಿ ಹಾಕಾದ್ಮೇಲೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಅದನ್ನು. ಚಿಕನ್ ಈರುಳ್ಳಿ ಜೊತೆ ಸ್ವಲ್ಪ ಫ್ರೈ ಆದರೆ ಟೇಸ್ಟು ಚೆನ್ನಾಗಿರತ್ತೆ ಅಂತ ಇವಾಗ ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ. ಆಮೇಲೆ ಇನ್ನೊಂದು ಸ್ವಲ್ಪ ಈರುಳ್ಳಿ ಹಾಕ್ತೀನಿ. ನೋಡಿ, ಇವಾಗ ಫ್ರೈ ಆಗಿದೆ ಇದು. ಇವಾಗ ನೀಟಾಗಿ ತೊಳೆದಿಟ್ಕೊಂಡಿರುವಂತಹ ಚಿಕನ್ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕಿ ತೊಳೆದಿಟ್ಕೊಂಡಿರುವಂಥದ್ದು ಚಿಕನ್ನು ನೋಡಿ ಹಾಕಿದ್ದೀನಿ. ಈರುಳ್ಳಿ ಜೊತೆ ಎಣ್ಣೆಯಲ್ಲಿ ಚಿಕನ್ನು ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ನೀವು ಬೇರೆ ಮಸಾಲೆಗಳನ್ನು ಹಾಕಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಗಬೇಕು. ಆ ಚಿಕನ್ನಲ್ಲಿ ಬಿಡುವಂಥ ನೀರು ಸ್ವಲ್ಪ ಡ್ರೈ ಆಗಬೇಕು. ಅಲ್ಲಿವರೆಗೂ ನೀವು ಇದನ್ನು ಕುಕ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಒಂಥರ ಸ್ಮೆಲ್ ಇರುತ್ತೆ, ಅದು ಚೆನ್ನಾಗಿರಲ್ಲ. ನೋಡಿ, ಹಿಂದೆ ಮಾತಾಡ್ತಿರೋದು ನನ್ನ ಮಗಳು. ನೋಡಿ, ಸ್ವಲ್ಪ ನೀರು ಆವಾಗಲೇ ಬಿಟ್ಟಿದೆ ಚಿಕನ್ನಲ್ಲಿ. ಇದೆಲ್ಲ ಡ್ರೈ ಆಗಬೇಕು. ನೋಡಿ, ಏನೋ ಹೇಳ್ತಿದ್ದಾಳೆ ಅವಳು. ಏನು ಚಿನ್ನಿ ಅದು?
ಕ್ಯಾಪ್ಸಿಕಮ್.
ಕ್ಯಾಪ್ಸಿಕಮ್ಮಾ? ಓಕೆ. ಇದೇನಮ್ಮ?
ಈರುಳ್ಳಿ.
ಈರುಳ್ಳಿ. ಓಕೆ, ಈರುಳ್ಳಿ. ಈರುಳ್ಳಿ ಹಾಕೋಣ ಚಿಕನ್ಗೆ. ಓಕೆ. ಮಕ್ಕಳು ಮಾತಾಡೋದೇ ಚಂದ ಅಲ್ವಾ? ಅವ್ರು ಚೆನ್ನಾಗಿ ಮಾತು ಕಲ್ತ ಮೇಲೆ ಕೇಳಿಸ್ಕೊಳ್ಳೋದು ಒಂಥರ, ಬಟ್ ಇವಾಗ ತೊದಲ್ ನುಡಿಲಿ ಮಾತಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ.
ಇವಾಗಲೇ ಸ್ವಲ್ಪ ಸಾಲ್ಟ್ ಹಾಕೋಬಿಡೋಣ. ಚಿಕನ್ಗೆ ಸ್ವಲ್ಪ ಸಾಲ್ಟೆಲ್ಲ ಹಿಡಿಬೇಕಲ್ವ, ಸ್ವಲ್ಪ ಹಾಕೊಳ್ಳೋಣ, ಆಮೇಲೆ ನೋಡ್ಕೊಂಡು ಹಾಕೊಳ್ಳೋಣ. ನೋಡಿ, ಎಲ್ಲ ಹೇಗೆ ನೀರೆಲ್ಲ ಹೋಗಿ ಎಣ್ಣೆ ಕಾಣಿಸ್ಕೊಂಡಿದೆ.
ಬ್ಲಾಕ್ ಆಯ್ತು, ಕಪ್ಪು ಬ್ಲಾಕ್.
ಇವಾಗ ಮಿಕ್ಕಿರೋ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ.
ಆ ಹುಡುಗಿ ಬಂತು ಬಂತು ನೀರು.
ಫ್ರೈ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀವಿ. ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀವಿ. ಇವಾಗ ಕಟ್ ಮಾಡಿರುವಂತಹ 3 ಟೊಮೆಟೊವನ್ನು ಹಾಕ್ತಾಯಿದ್ದೀವಿ. ಈಗ ಪುಡಿ ಮಾಡಿಟ್ಕೊಂಡಿದ್ವಲ್ಲ, ಆ ಪುಡಿನ ನಾವು ಹಾಕ್ತಾಯಿದ್ದೀವಿ. ಮೆಣಸಿನ ಪುಡಿ, ಮೆಣಸು, ಜೀರಿಗೆ, ಧನಿಯಾ ಹಾಗೂ ಸೋಂಪಿನ ಪುಡಿ ಹಾಗೂ ಬೇಕಾಗಿರುವಷ್ಟು ನೀರನ್ನು ಹಾಕ್ಕೊಂಡು ಉಪ್ಪನ್ನು ಹಾಕ್ಕೊಂಡ್ರೆ ರುಚಿ ರುಚಿಯಾದ ಚಿಕನ್ ಪೆಪ್ಪರ್ ಗ್ರೇವಿ ರೆಡಿಯಾಗತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ಚಪಾತಿ ಜೊತೆಗೆ ತಿಂದ್ವಿ, ತುಂಬ ಸೂಪರಾಗಿತ್ತು. ಮಧ್ಯ ಮಧ್ಯೆ ಕ್ಯಾಪ್ಸಿಕಮ್ ಎಲ್ಲ ಸಿಗ್ತಾಯಿತ್ತಲ್ವ, ಚೆನ್ನಾಗಿತ್ತು. ಈಗ ಮಳೆಗಾಲ ಚಳಿಗಾಲಕ್ಕೂ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಮೆಣಸು ಜೀರಿಗೆ ಹಾಕಿರೋದ್ರಿಂದ. ನೋಡಿದ್ರಲ್ಲ ವೀಕ್ಷಕರೇ, ಈಸಿಯಾಗಿ ಒಂದು ಚಿಕನ್ ಪೆಪ್ಪರ್ ಗ್ರೇವಿನ ಮಾಡಿದ್ವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.